ಸುಮಾರು ಇಪ್ಪತ್ತ ಮೂರು ಲಕ್ಷ ರೂಪಾಯಿ ಕೊಟ್ಟರೆ ಯುಎಇ ಸರ್ಕಾರದಿಂದ ಲೈಫ್ ಟೈಮ್ ಗೋಲ್ಡನ್ ವೀಸಾ ಸಿಗುತ್ತೆ ಅನ್ನೋ ರಿಪೋರ್ಟ್ ಇತ್ತೀಚೆಗಷ್ಟೇ ಎಲ್ಲ ಕಡೆಯೂ ವೈರಲ್ ಆಗಿತ್ತು. ಕನ್ಸಲ್ಟೆನ್ಸಿ ಮೂಲಕ ಹಣ ಕಟ್ಟಿದ್ರೆ ಸಾಕು, ಭಾರತೀಯರು ಸೇರಿದಂತೆ ವಿದೇಶಿಗರಿಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ದೀರ್ಘಕಾಲದವರೆಗೂ ಉಳಿಯೋಕೆ ವೀಸಾ ಸಿಗುತ್ತೆ ಅಂತ ಸುದ್ದಿ ಹರಡಿತ್ತು. ಯುಎಇ ಸರ್ಕಾರವು ಈ ಎಲ್ಲ ಗೊಂದಲಗಳಿಗೂ ಫುಲ್ ಸ್ಟಾಪ್ ಇಟ್ಟಿದೆ. ವೀಸಾ ನಿಯಮಗಳಲ್ಲಿ ಅಂತ ಯಾವುದೇ ಬದಲಾವಣೆಗಳು ಆಗಿಲ್ಲ. ಹಣ ಪಾವತಿಯಿಂದ ಹಿಡಿದು ವೀಸಾ ಅನುಮೋದನೆವರೆಗೂ ಎಲ್ಲವೂ ಅಧಿಕೃತವಾಗಿ ಸರ್ಕಾರದ ಸಂಸ್ಥೆಯಿಂದಲೇ ಆಗುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಏನಿದು ಯುಎಇ ಗೋಲ್ಡನ್ ವೀಸಾ ಗೊಂದಲ? ಜೀವಮಾನದ ವೀಸಾ ಅಸ್ತಿತ್ವದಲ್ಲೇ ಇಲ್ಲ. ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮ ಹಾಗೂ ಸುದ್ದಿ ಮಾಧ್ಯಮಗಳಲ್ಲಿ ಯುಎಇ ಗೋಲ್ಡನ್ ವೀಸಾ ಬಗ್ಗೆ ವ್ಯಾಪಕವಾಗಿ ಸುದ್ದಿಗಳು ಹರಿದಾಡಿದವು. ಅದರ ಪ್ರಕಾರ ಭಾರತೀಯ ನಾಗರಿಕರು ಖಾಸಗಿ ಏಜೆಂಟರು ಅಥವಾ ಸಲಹಾ ಸಂಸ್ಥೆಗಳ ಮೂಲಕ ಒಂದು ಲಕ್ಷ ದಿರ್ಹಮ್, ಅಂದರೆ ಸುಮಾರು ಇಪ್ಪತ್ಮೂರು ಲಕ್ಷದಷ್ಟು ಶುಲ್ಕವನ್ನು ಪಾವತಿಸಿ ಜೀವಮಾನದ ಯುಎಇ ಗೋಲ್ಡನ್ ವೀಸಾ ಪಡೆಯಬಹುದು ಎಂದು ಹೇಳಲಾಗಿತ್ತು. ಈ ವರದಿಗಳು ಯುಎಇನಲ್ಲಿ ದೀರ್ಘಾವಧಿಯ ವಾಸ್ತವ್ಯ ಬಯಸುವ ಭಾರತೀಯರಲ್ಲಿ ಹೆಚ್ಚಿನ ಆಸಕ್ತಿ ಹಾಗೆ ಗೊಂದಲವನ್ನ ಸೃಷ್ಟಿಸಿದ್ದವು. ಯುಎಇಯು Federal Authority for Identity, Citizenship, Customs ಮತ್ತು ಪೋರ್ಟ್ ಸೆಕ್ಯುರಿಟಿ ಈ ಸುದ್ದಿಗಳ ಬಗ್ಗೆ ಸ್ಪಷ್ಟನೆ ಕೊಟ್ಟಿದೆ. ಯುಎಇಗೆ ಬರುವ ಯಾವುದೇ ದೇಶದ ನಾಗರಿಕರಿಗೆ ಜೀವಮಾನದ ಗೋಲ್ಡನ್ ವೀಸಾ ಅನ್ನೋದು ಇಲ್ಲ. ಗೋಲ್ಡನ್ ವೀಸಾ ಸಾಮಾನ್ಯವಾಗಿ ಹತ್ತು ವರ್ಷಗಳ ಅವಧಿಗೆ ಮಾನ್ಯವಾಗಿರುತ್ತದೆ. ಅದನ್ನು ಮುಂದುವರಿಸುವಕ್ಕೆ ಅರ್ಹತಾ ಮಾನದಂಡಗಳನ್ನು ಪೂರೈಸಿದ ನಂತರ ನವೀಕರಿಸೋಕೆ ಅವಕಾಶ ಇರುತ್ತೆ ಎಂದು ತಿಳಿಸಿದೆ. ಗೋಲ್ಡನ್ ವೀಸಾವನ್ನ ಹೂಡಿಕೆದಾರರು, ಉದ್ಯಮಿಗಳು, ಉನ್ನತ ಕೌಶಲ್ಯ ಹೊಂದಿರುವ ವೃತ್ತಿಪರರು, ವಿಜ್ಞಾನಿಗಳು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಸೇರಿದಂತೆ ನಿರ್ದಿಷ್ಟ ವರ್ಗದವರಿಗೆ ಮಾತ್ರ ನೀಡಲಾಗುತ್ತದೆ. ಕೇವಲ ಹಣ ಪಾವತಿಸಿದರೆ ಮಾತ್ರ ಈ ವೀಸಾ ಸಿಗೋದಿಲ್ಲ. ಸ್ಪಷ್ಟವಾದಂತಹ ಕಾನೂನುಬದ್ಧ ಅರ್ಹತೆಯನ್ನು ಆಧರಿಸಿ ಈ ವೀಸಾ ವಿತರಣೆಯಾಗುತ್ತೆ. ಹಾಗೆ ಎಲ್ಲ ಅರ್ಜಿಗಳನ್ನ ಯುಎಇ ಸರ್ಕಾರದ ಅಧಿಕೃತ ಚಾನೆಲ್ಗಳ ಮೂಲಕವೇ ಸಲ್ಲಿಸಬೇಕು. ಯುಎಇಯ ಒಳಗೆ ಅಥವಾ ಹೊರಗಿನ ಯಾವುದೇ ಖಾಸಗಿ ಸಲಹಾ ಸಂಸ್ಥೆಗೆ ಗೋಲ್ಡನ್ ವೀಸಾಗಳನ್ನು ಖಾತರಿಪಡಿಸಲು ಅಥವಾ ಸ್ವತಂತ್ರವಾಗಿ ಪ್ರಕ್ರಿಯೆ ನಡೆಸುವ ಅಧಿಕಾರವಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿದೆ. ಸುಳ್ಳು ಮಾಹಿತಿ ಹರಡುವ ಅಥವಾ ಸುಳ್ಳು ನೆಪವೊಡ್ಡಿ ಹಣ ಸಂಗ್ರಹಿಸುವ ಯಾವುದೇ ಸಂಸ್ಥೆಯು ಕಾನೂನು ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಐಸಿಪಿ ಎಚ್ಚರಿಸಿದೆ. ಇಪ್ಪತ್ಮೂರು ಲಕ್ಷ ರೂಪಾಯಿಯ ವೀಸಾನೇ ಇಲ್ಲ, ಕ್ಷಮೆಯಾಚಿಸಿದ ರಯಾದ್ ಗ್ರೂಪ್. ದುಬೈ ಮೂಲದ ವೀಸಾ ಸಲಹಾ ಕಂಪನಿಯಾದ ರಯಾದ್ ಗ್ರೂಪ್ನ ಹೇಳಿಕೆಯಿಂದ ಈ ತಪ್ಪು ಮಾಹಿತಿಯು ಎಲ್ಲಾ ಕಡೆಯೂ ವ್ಯಾಪಿಸಿತು. ಭಾರತೀಯರು ನಿಗದಿತ ಶುಲ್ಕಕ್ಕೆ ಜೀವಮಾನದ ಗೋಲ್ಡನ್ ವೀಸಾ ಪಡೆಯಬಹುದು ಎಂಬ ಹೇಳಿಕೆಯ ಜೊತೆಗೆ ಮಾಧ್ಯಮ ವರದಿಗಳಲ್ಲಿ ಈ ಗ್ರೂಪ್ನ ಹೆಸರನ್ನು ಉಲ್ಲೇಖಿಸಲಾಗಿತ್ತು. ಯುಎಇ ಸರ್ಕಾರದಿಂದ ಗೋಲ್ಡನ್ ವೀಸಾ ಬಗ್ಗೆ ಸ್ಪಷ್ಟನೆ ಹೊರಬರುತ್ತಿದ್ದಂತೆ ರಯಾದ್ ಗ್ರೂಪ್ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿದೆ. ತನ್ನ ಹೇಳಿಕೆಗಳು ತಪ್ಪಾಗಿದ್ದವು ಮತ್ತು ಸಾರ್ವಜನಿಕ ಗೊಂದಲಕ್ಕೆ ಕಾರಣವಾಗಿದ್ದವು ಎಂದು ಒಪ್ಪಿಕೊಂಡಿದೆ. ಈ ತಪ್ಪು ಹೇಳಿಕೆಗೆ ಸಂಪೂರ್ಣ ಜವಾಬ್ದಾರಿ ಹೊತ್ತುಕೊಂಡ ಕಂಪನಿಯು ಗೋಲ್ಡನ್ ವೀಸಾಗೆ ಸಂಬಂಧಿಸಿದ ಎಲ್ಲ ಖಾಸಗಿ ಸಲಹಾ ಸೇವೆಗಳನ್ನು ನಿಲ್ಲಿಸುವುದಾಗಿ ಘೋಷಿಸಿದೆ. ಇಪ್ಪತ್ಮೂರು ಲಕ್ಷ ರೂಪಾಯಿಯು ರಯಾದ್ ಸಂಸ್ಥೆಯ ಸೇವಾ ಶುಲ್ಕವೇ ಹೊರತು ಯುಎಇ ಸರ್ಕಾರದ ಅಧಿಕೃತ ಶುಲ್ಕವಲ್ಲ ಎಂದು ಗ್ರೂಪ್ ಸ್ಪಷ್ಟಪಡಿಸಿದೆ. ಅಲ್ಲದೆ, ಯಾವುದೇ ಖಾತರಿ ಕೊಡುವ ಅಥವಾ ನಿಗದಿತ ಬೆಲೆಯ ಗೋಲ್ಡನ್ ವೀಸಾ ಕಾರ್ಯಕ್ರಮ ಅಸ್ತಿತ್ವದಲ್ಲಿಲ್ಲ ಎಂದು ಹೇಳಿದೆ. ತಮ್ಮ ವ್ಯವಸ್ಥಾಪಕರ ನಿರ್ದೇಶಕರ ಕೆಲವು ಹೇಳಿಕೆಗಳು ತಪ್ಪು ತಿಳುವಳಿಕೆಗೆ ಕಾರಣವಾಗಿದೆ ಅನ್ನೋದನ್ನ ಸಂಸ್ಥೆಯು ಒಪ್ಪಿಕೊಂಡಿದೆ. ಯುಎಇ ವೀಸಾದ ಬಗ್ಗೆ ಗಮನಿಸಬೇಕಾದ ಅಂಶ ಅಂದ್ರೆ, ಜೀವಮಾನದ ಗೋಲ್ಡನ್ ವೀಸಾ ಅನ್ನೋದು ಇಲ್ಲ. ಹಾಗೆ ಗರಿಷ್ಠ ಹತ್ತು ವರ್ಷಗಳು ನವೀಕರಿಸಬಹುದಾದ ವೀಸಾ ಮಾತ್ರ ಲಭ್ಯ. ಅದು ಅಧಿಕೃತ ಮಾನದಂಡಗಳನ್ನು ಪೂರೈಸಿದರೆ ಮಾತ್ರ ಮುಂದುವರಿಯುತ್ತದೆ. ಹಾಗೆ ನಿಗದಿತ ಶುಲ್ಕ ಪಾವತಿಸಿದರೆ ಗೋಲ್ಡನ್ ವೀಸಾ ಪಡೆಯುವ ಸೌಲಭ್ಯವೂ ಸದ್ಯಕ್ಕಿಲ್ಲ. ಅರ್ಜಿದಾರರು ಅನಧಿಕೃತ ಏಜೆಂಟ್ಗಳಿಂದ ದೂರವಿರಬೇಕು. ವಂಚನೆ ಹಾಗೂ ಹಣಕಾಸಿನ ನಷ್ಟವನ್ನು ತಪ್ಪಿಸಲು ಯಾವಾಗಲೂ ಯುಎಇ ಸರ್ಕಾರದ ಅಧಿಕೃತ ವೆಬ್ಸೈಟ್ನ ಮೂಲಕ ಮಾಹಿತಿಯನ್ನ ಪರಿಶೀಲಿಸಬೇಕು.